ಹೆದರುವ ಮನೆ. ಒಂದು ಮಳೆಯ ರಾತ್ರಿ ನಾಲ್ಕು ಜನ ಸ್ನೇಹಿತರಾದ ಮೀರಾ, ರೋಹನ್, ಅನಿತಾ ಮತ್ತು ಕಬೀರ್ ತಮ್ಮ ಹಳ್ಳಿಯ ಅಂಚಿನಲ್ಲಿದ್ದ ಹಳೆಯ ದೊಡ್ಡ ಮನೆಯನ್ನು ನೋಡಲು ಹೋದರು. ಆ ಮನೆಯನ್ನು ಎಲ್ಲರೂ ಹೆದರುವ ಮನೆಯೆಂದು ಕರೆಯುತ್ತಿದ್ದರು. ಹಲವು ವರ್ಷಗಳಿಂದ ಅದು ಖಾಲಿಯಾಗಿತ್ತು. ಜನರು ಹೇಳುತ್ತಿದ್ದರು, ಆ ಮನೆಯಲ್ಲಿ ರಾತ್ರಿ ವೇಳೆ ಯಾರೋ ಮಾತಾಡುವ ಶಬ್ದಗಳು ಕೇಳಿಸುತ್ತವೆ. ಮೀರಾ ಅದನ್ನು ನಂಬಲಿಲ್ಲ. ಗಾಳಿ ಬೀಸಿದರೆ ಶಬ್ದ ಬರುತ್ತದೆ, ಅದೇ ಎಂದು ನಗುತ್ತಾ ಆಕೆ ಗೇಟ್ ತೆರೆದಳು. ಗೇಟ್ ಶಬ್ದ ಮಾಡಿತು. ಒಳಗೆ ಕತ್ತಲೆಯಿತು, ನೆಲ ಕಿರಿಕಿರಿಸುತ್ತಿತ್ತು, ಗಾಳಿ ತಂಪಾಗಿ ಎಲುಬಿನೊಳಗೆ ನುಗ್ಗುವಂತಿತ್ತು. ಅವರು ಟಾರ್ಚ್ ಹಿಡಿದು ಒಳಗೆ ಹೋದರು. ಗೋಡೆಗಳಲ್ಲಿ ಚೀಲಿಗಳ ಜಾಲ, ಹಳೆಯ ಚಿತ್ರಗಳು ಧೂಳಿನಿಂದ ಮುಚ್ಚಿಕೊಂಡಿದ್ದವು. ಮೇಲ್ಮಹಡಿಯನ್ನು ನೋಡೋಣ ಎಂದ ರೋಹನ್. ಅವರು ಮೆಟ್ಟಿಲು ಹತ್ತುತ್ತಿದ್ದಾಗ ನಿಧಾನವಾದ ಶಬ್ದ ಕೇಳಿಸಿತು, ಯಾರು ಅಲ್ಲಿ? ಎಲ್ಲರೂ ನಿಂತರು. ನೀವು ಕೇಳಿದೀರಾ? ಮೀರಾ ಮೆಲ್ಲಗೆ ಕೇಳಿದಳು. ಗಾಳಿ ಇರಬಹುದು ಎಂದ ರೋಹನ್, ಆದರೆ ಅವನ ಧ್ವನಿಯಲ್ಲೂ ಭಯವಿತ್ತು. ಅವರು ಒಂದು ಕೊಠಡಿಗೆ ಹೋದರು. ಅಲ್ಲಿ ಹಳೆಯ ದೊಡ್ಡ ಕನ್ನಡಿ ಇತ್ತು. ಮೀರಾ ಅದರ ಧೂಳನ್ನು ತೆಗೆದು ನೋಡುತ್ತಿದ್ದಂತೆ ಅವಳ ಕಣ್ಣುಗಳು ಹೆದರಿಕೆಯಿಂದ ದೊಡ್ಡವಾದ ಕನ್ನಡಿಯಲ್ಲಿದ್ದ ಪ್ರತಿಬಿಂಬದಲ್ಲಿ ಅವರ ಹಿಂದೆ ಒಬ್ಬ ಬಿಳಿಮುಖದ ಹೆಂಗಸು ನಿಂತಿದ್ದಳು. ಅವಳ ಕಣ್ಣುಗಳು ಖಾಲಿ, ಬಾಯಿ ಮೌನದ ಕಿರುಚಾಟದಲ್ಲಿ ತೆರೆಯಲ್ಪಟ್ಟಿತ್ತು. ಮೀರಾ ತಿರುಗಿ ನೋಡಿದಳು, ಯಾರೂ ಇರಲಿಲ್ಲ. ಹಠಾತ್ ಎಲ್ಲೆಡೆ ಶಬ್ದಗಳು ಕೇಳಿಸತೊಡಗಿದವು, ಹೊರ ಹೋಗಿ. ಅವಳು ಎದ್ದುಕೊಳ್ಳುವ ಮುಂಚೆ ಹೋಗಿ. ಬಾಗಿಲು ತಾನೇ ಬಾಗಿ ಹೋಗಿತು. ಟಾರ್ಚ್ಗಳು ಮಿಂಚಿದವು. ಕನ್ನಡಿಯಲ್ಲಿ ಚಿರಗಳು ಮೂಡಿದವು, ಕೆಂಪು ರಕ್ತದಂತೆ ರೇಖೆಗಳು ಹರಡಿದವು. ರೋಹನ್ ಬಾಗಿಲು ತೆಗೆಯಲು ಯತ್ನಿಸಿದ, ಆದರೆ ಅದು ತೆಗೆಯಲಿಲ್ಲ. ತಂಪು ಹೆಚ್ಚಿತು, ಎಲ್ಲರ ಉಸಿರು ಬಿಳಿಯಾಗಿ ಕಾಣಿಸುತ್ತಿತ್ತು. ಆ ಸಮಯದಲ್ಲಿ ಆ ಬಿಳಿ ಹೆಂಗಸು ಮತ್ತೆ ಕಾಣಿಸಿಕೊಂಡಳು. ಈ ಬಾರಿ ಮೀರಾ ಹಿಂದೆಯೇ ನಿಂತಿದ್ದಳು. ಅವಳ ತಂಪಾದ ಕೈ ಮೀರಾ ಭುಜಕ್ಕೆ ತಾಗಿತು. ಮೀರಾ ಚೀರಾಡಿ ಪ್ರಜ್ಞೆ ಕಳೆದುಕೊಂಡಳು. ಮತ್ತೆ ಕಣ್ಣು ತೆರೆದಾಗ ಮೀರಾ ಹೊರಗಡೆ ಗೇಟ್ ಬಳಿ ಕುಳಿತಿದ್ದಳು, ಒಬ್ಬಳೇ. ಸ್ನೇಹಿತರು ಎಲ್ಲರೂ ಕಾಣೆಯಾಗಿದ್ದರು. ಬೆಳಿಗ್ಗೆ ಗ್ರಾಮಸ್ಥರು ಬಂದಾಗ ಮೀರಾ ಕಲ್ಲಿನಂತೆ ಮೂಕಳಾಗಿ ಕುಳಿತಿದ್ದಳು. ಅವರು ಮನೆಯನ್ನು ಹುಡುಕಿದಾಗ ಒಳಗೆ ಯಾರೂ ಇರಲಿಲ್ಲ. ಆದರೆ ಆ ಕನ್ನಡಿಯಲ್ಲಿ ಮೂವರು ಮುಖಗಳು ಕಾಣಿಸುತ್ತಿದ್ದವು. ರೋಹನ್, ಅನಿತಾ ಮತ್ತು ಕಬೀರ್ ಅವರ ಮುಖಗಳು ಭಯದಿಂದ ಸ್ತಬ್ಧವಾಗಿದ್ದವು. ಆ ದಿನದಿಂದ ಪ್ರತಿ ರಾತ್ರಿ ಮಂಜು ಆವರಿಸಿದಾಗ ಆ ಮನೆಯಿಂದ ನಿಧಾನವಾದ ಶಬ್ದ ಕೇಳುತ್ತದೆ, ಮೀರಾ, ಮೀರಾ. ನೀತಿ: ಕೆಲವು ಸ್ಥಳಗಳು ತಮ್ಮ ರಹಸ್ಯಗಳನ್ನು ಅಡಗಿಸಿಕೊಂಡಿರುತ್ತವೆ. ಅವನ್ನು ಎಚ್ಚರಿಕೆಯಿಂದಲೇ ಬಿಟ್ಟುಬಿಡುವುದು ಒಳಿತು.